BJP ಯಿಂದ ಉಚ್ಚಾಟಿತರಾದ ನೂಪುರ್ ಶರ್ಮಾ ಅವರು ಭಕ್ತ ಪಡೆಯ ನೆನಪಿನಿಂದ ಅಳಿಸಿ ಹೋಗಿರ್ಬೋದೇನೋ. ಧಾರ್ಮಿಕ ವಿಷಕಾರಿ ಮಾತುಗಳನ್ನಾಡುತ್ತಾ ಸದಾ ಮೇಲ್ಗೈ ಸಾಧಿಸಿದಂತಹ BJP ಯ ಮಾಜಿ ವಕ್ತಾರೆ ನೂಪುರ್ ಪ್ರವಾದಿ ಮಹಮ್ಮದರ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿ ಸಿಕ್ಕಿಬಿದ್ದಾಗ BJP ಅಕ್ಷರಶಃ ನಲುಗಿ ಹೋಯಿತು. ಕತಾರ್, ಕುವೈತ್, UAE, Saudi ಅರೇಬಿಯಾದಂತಹ ಬಲಿಷ್ಠ ಗಲ್ಫ್ ರಾಷ್ಟ್ರಗಳು ಪ್ರತಿಕ್ರಿಯಿಸಿದಾಗ ಭಾರತದ ಆರ್ಥಿಕ ವಲಯ ಆಪತ್ತಿಗೆ ಸಿಲುಕುವಂತಹ ಸನ್ನಿವೇಶ ಸೃಷ್ಟಿಯಾಗಿದೆ. ನೂಪುರ್ ಅವರನ್ನ ನೆಪ ಮಾತ್ರಕ್ಕಾದರೂ ಪಕ್ಷದಿಂದ ಹೊರದಬ್ಬುವುದು BJP ಗೆ ಅನಿವಾರ್ಯವಾಗಿದೆ. ಲೋಕಸಭೆ, ವಿಧಾನಸಭೆಗಳ ಚುನಾವಣೆಗಳ ಹೊತ್ತಿನಲ್ಲಿ ಮತ್ತು ಆ ನಂತರದಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷದ ಮಾತುಗಳನ್ನಾಡುವಂತಹ ಸಂಘ ಪರಿವಾರದ ಮಂದಿ ನೂಪುರ್ ಅವರನ್ನು ನೇರವಾಗಿ ಸಮರ್ಥಿಸಲಾಗದಷ್ಟು ಇಕ್ಕಟ್ಟಿಗೆ ಸಿಲುಕಿಬಿಟ್ರು. ಅವರನ್ನು ವಾಕ್ತಾರಿಕೆಯಿಂದ ಕಿತ್ತು ಬಿಸಾಕಿದ್ದು ಮಹತ್ವದ ಸಂಗತಿ. ಭಾರತೀಯ ಮುಸ್ಲಿಮರನ್ನ ದ್ವೇಷಿಸುವ ಭರದಲ್ಲಿ ಪ್ರವಾದಿಯವರನ್ನು ನಿಂದಿಸಿದ್ದು ಜಾಗತಿಕ ಮಟ್ಟದಲ್ಲಿ ದೊಡ್ಡ ಸದ್ದನ್ನ ಮಾಡಿತು. ಮತ ಧ್ರುವೀಕರಣದ ಸಲುವಾಗಿ ಆಡಳಿತರೂಢ BJP ಮುಸ್ಲಿಮರನ್ನ ಎಷ್ಟೇ ದ್ವೇಷಿಸಿದರೂ ಕೂಡ ಮುಸ್ಲಿಂ ರಾಷ್ಟ್ರಗಳನ್ನು ಸುಲಭವಾಗಿ ಬದಿಗೆ ಸರಿಸಲು ಸಾಧ್ಯವಿಲ್ಲ. ಜಾಗತಿಕ ವಾತಾವರಣದಲ್ಲಿ ಒಬ್ಬರನ್ನೊಬ್ಬರು ಅವಲಂಬಿಸುವುದು ಅನಿವಾರ್ಯ. ಈ ನೆಲೆಯಲ್ಲಿ ನಾವು ಭಾರತ ಮತ್ತು ಅರಬ್ ರಾಷ್ಟ್ರಗಳ ನಡುವಿನ ಸಂಬಂಧಗಳನ್ನು ಗಮನಿಸಬೇಕಾಗುತ್ತೆ. ಪ್ರಮುಖ ಮುಸ್ಲಿಂ ರಾಷ್ಟ್ರಗಳಲ್ಲಿ ಒಂದಾದಂತಹ UAE ಅಂದರೆ United Arab Emirates ಜೊತೆಯಲ್ಲಿ ಭಾರತ ಹೊಂದಿರುವಂತಹ ಅವಿನಾಭಾವ ಬಾಂಧವ್ಯವನ್ನು ದಾಖಲಿಸುವ ಕಿರು ಪ್ರಯತ್ನ ಇಲ್ಲಿದೆ. ನಮಸ್ಕಾರ, ನಾನು ನಿಮ್ಮ ಯತಿರಾಜ್ ಬ್ಯಾಲಹಳ್ಳಿ. 2024ನೇ ಇಸವಿಯಲ್ಲಿ UAEಯಲ್ಲಿ ಆಚರಿಸಲಾದಂತಹ ದೀಪಾವಳಿ ಹಬ್ಬವನ್ನೇ ನೋಡಬೇಕು. ದುಬೈನ ಆರ್ಥಿಕ ಮತ್ತು ಪ್ರವಾಸೋದ್ಯಮ ಇಲಾಖೆಯು ದುಬೈನಲ್ಲಿರುವಂತಹ ಭಾರತೀಯ ರಾಯಭಾರಿ ಕಚೇರಿಯ ಸಹಯೋಗದೊಂದಿಗೆ ಆಯೋಜಿಸಿದ್ದಂತಹ ಈ ಉತ್ಸವಗಳು 3 ವಾರಗಳ ಕಾಲ ಜರುಗಿದ್ವು. ದೀಪಾಲಂಕಾರದಿಂದ ಬೀದಿಗಳು ಜಗಜಗಿಸಿದ್ವು, ಪಟಾಕಿಗಳು ಬಾನಂಗಳದಲ್ಲಿ ಚಿತ್ತಾರವನ್ನು ಬರೆದ್ವು. ಪಟಾಕಿ ನಿಷೇಧಿತ ದೇಶದಲ್ಲಿ ಇದು ಅಪರೂಪದ ಸನ್ನಿವೇಶ ಆಗಿತ್ತು. ಭಾರತ ಮತ್ತು UAE ನಡುವಿನ ಬಾಂಧವ್ಯದ ಸಂಕೇತವಾಗಿ ಒಮ್ಮಿತ್ತು ದೀಪಾವಳಿ ಹಬ್ಬ. ಶತಮಾನಗಳ ಕಾಲದ ಕೊಳುಕೊಡುಗೆಯನ್ನು ಪ್ರತಿಫಲಿಸಿದ್ದು ಈ ಬೆಳಕಿನ ಹಬ್ಬ. ಎಮಿರೇಟ್ಸ್ನಲ್ಲಿ ನೆಲೆಸಿದಂತಹ ಭಾರತೀಯರಿಗೆ ಇದು ನಿಮ್ಮದೇ ಮನೆ ಎಂಬ ಭಾವನೆಯನ್ನು ತುಂಬಲು ಯತ್ನಿಸಿದ್ದು ಇದೇ UAE. Emirates ರಚನೆಗೂ ಮುಂಚಿನಿಂದಲೂ ಭಾರತ ಮತ್ತು ಮುಸ್ಲಿಂ ರಾಷ್ಟ್ರಗಳ ನಡುವೆ ಗಾಢವಾದಂತಹ ಆರ್ಥಿಕ ಒಡನಾಟ ಇದೆ. 2022ರಲ್ಲಿ ಸಹಿ ಹಾಕಲಾದಂತಹ ಭಾರತ UAE ಸಮಗ್ರ ಆರ್ಥಿಕ ಪಾಲುದಾರಿಕೆ ಒಪ್ಪಂದ ಅಂದರೆ CEPA ಏನಿದೆ, ಅದು ಬೆಳೆಯುತ್ತಿರುವಂತಹ ಬಾಂಧವ್ಯಕ್ಕೆ ಒಂದು ಪ್ರಮುಖ ಮೈಲುಗಲ್ಲು. ಈ ಒಪ್ಪಂದವು ತೈಲೇತರ ವ್ಯಾಪಾರವನ್ನು $100 ಬಿಲಿಯನ್ ವೃದ್ಧಿಸುವಂತಹ ಮಹತ್ವದ ಗುರಿಯನ್ನು ಹೊಂದಿರುವಂಥದ್ದು. ಭಾರತ ಮತ್ತು UAE ನಡುವಿನ ವ್ಯಾಪಾರಕ್ಕೆ ತಾರತಮ್ಯವಿಲ್ಲದ ವಾತಾವರಣವನ್ನು ಒದಗಿಸುವ ಮೂಲಕ 80%ಕ್ಕೂ ಹೆಚ್ಚು ಉತ್ಪನ್ನಗಳ ಮೇಲಿನ ಸುಂಕವನ್ನು ಕಡಿಮೆ ಮಾಡುವ ಅಥವಾ ತೆಗೆದುಹಾಕುವಂತಹ ದೂರಗಾಮಿ ಒಪ್ಪಂದ ಇದೆ ಎಂದು ನಾವು ಗಮನಿಸಬೇಕಾಗುತ್ತೆ. ತೈಲೇತರ ರಫ್ತಿನಲ್ಲಿ ಭಾರತವು ಯುಎಇಯ ಅತಿದೊಡ್ಡ ವ್ಯಾಪಾರ ಪಾಲುದಾರ ರಾಷ್ಟ್ರವಾಗಿ ಹೊಮ್ಮಿ ಸುಮಾರು 14%ರಷ್ಟು ಕೊಡುಗೆಯನ್ನು ನೀಡುತ್ತಾ ಬಂದಿದೆ. ಸಣ್ಣ ಮತ್ತು ಮಧ್ಯಮ ಗಾತ್ರದ ಉದ್ಯಮಗಳಿಗೆ ಪ್ರಯೋಜನಗಳನ್ನು ನೀಡುವ ಮೂಲಕ ವ್ಯಾಪಾರವನ್ನು ಉತ್ತೇಜಿಸಲು ಮತ್ತು ಸ್ಪರ್ಧಾತ್ಮಕತೆಯನ್ನು ಸುಧಾರಿಸಲು CEPA ಒಪ್ಪಂದ ಏನಿದೆ ಅದು ಪ್ರಯತ್ನ ಮಾಡ್ತಾ ಇದೆ. ಆ ಮೂಲಕ ವ್ಯಾಪಾರ ವಹಿವಾಟಿನಲ್ಲಿ ಭಾರತ ಮತ್ತು UAE ನಡುವೆ ಕ್ರಾಂತಿಕಾರಿಕ ಬದಲಾವಣೆಗಳಾಗಿವೆ ಅಂತಾರೆ ಆರ್ಥಿಕ ವಿಶ್ಲೇಷಕರು. 2023ರ ಜುಲೈ 16ರಂದು ಸಹಿ ಹಾಕಲಾದಂತಹ ರೂಪಾಯಿ ದಿಹ್ರಮ್ ಒಪ್ಪಂದವು ಅದರ ಮುಂದುವರೆದ ಭಾಗವಾಗಿತ್ತು. ಎರಡು ದೇಶಗಳ ನಡುವಿನ ವಹಿವಾಟುಗಳನ್ನು ರೂಪಾಯಿ ಮತ್ತು ದಿಹ್ರಮ್ ಮೂಲಕ ಇತ್ಯರ್ಥಪಡಿಸಲು ಅನುವು ಮಾಡಿಕೊಟ್ಟಿದೆ ಈ ಹೊಸ ಒಪ್ಪಂದ. ಜೊತೆಗೆ ಕರೆನ್ಸಿ ವಿನಿಮಯದ ಅಗತ್ಯವನ್ನು ಕೂಡ ನಿವಾರಿಸ್ತಾ ಇದೆ. ಸ್ಥಳೀಯ ಕರೆನ್ಸಿಯನ್ನು ಬಲವರ್ಧನೆ ಮಾಡಿ ಡಾಲರ್ ಮೇಲಿನ ಅವಲಂಬನೆಯ ಕಡಿಮೆ ಮಾಡಿಕೊಳ್ಳುವಂತಹ ಪ್ರಯತ್ನ ಕೂಡ ಇದಾಗಿದೆ. ರೂಪಾಯಿ ದಿಹ್ರಮ್ ಒಪ್ಪಂದದಿಂದ ಉಂಟಾದಂತಹ ಪ್ರಗತಿಯ ಆಧಾರದ ಮೇಲೆ UAE ತನ್ನದೇ ಆದಂತಹ ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ ವ್ಯವಸ್ಥೆಯನ್ನು, ಅಂದರೆ ಜೈವಾನನ್ನು ಜಾರಿಗೆ ತಂದಿದೆ. ಜೈವಾನ್ ಕಾರ್ಡ್ಗಳನ್ನು ಸ್ವೀಕರಿಸಲು ನಗದು ಹಿಂಪಡೆಯುವಿಕೆಗೆ ATM ವ್ಯವಸ್ಥೆಯನ್ನು ಕೂಡ ಸಂಯೋಜಿಸಲು UAE ಬ್ಯಾಂಕ್ಗಳು ಕಾರ್ಯಕ್ರಮಗಳನ್ನು ರೂಪಿಸಿವೆ. ಅಷ್ಟೇ ಅಲ್ಲ, ಭಾರತ ಮತ್ತು UAE ನಡುವಿನ ಚಿನ್ನದ ವ್ಯಾಪಾರದಲ್ಲಿ CEPA ಮಹತ್ವದ ಪಾತ್ರವನ್ನು ವಹಿಸಿದೆ. ಈ ಒಪ್ಪಂದದ ಅಡಿಯಲ್ಲಿ ಭಾರತವು UAEಯಿಂದ ವಾರ್ಷಿಕವಾಗಿ 200 ಮೆಟ್ರಿಕ್ ಟನ್ ಚಿನ್ನವನ್ನು 1% ಸುಂಕದರ ಕೋಟಾದ ಅಡಿಯಲ್ಲಿ ಆಮದು ಮಾಡಿಕೊಳ್ಳಲು ಬದ್ಧವಾಗಿದೆ. ಭಾರತಕ್ಕೆ UAE ಚಿನ್ನದ ಪ್ರಮುಖ ಮೂಲವಾಗಿ ಮಾರ್ಪಟ್ಟಿದೆ. ಭಾರತದ ಒಟ್ಟು ಚಿನ್ನದ ಆಮದಿನ 16%ಕ್ಕಿಂತ ಹೆಚ್ಚಿನ ಪಾಲು UAEಯಿಂದ ಬರುತ್ತೆ ಎನ್ನುವುದನ್ನು ನಾವು ನೋಡಬೇಕಾಗುತ್ತೆ. ಜಾಗತಿಕ ವ್ಯಾಪಾರಕ್ಕೆ ಪ್ರಮುಖ ಹೆಬ್ಬಾಗಿಲಾಗಿಯೂ ಕೂಡ UAE ಕಾರ್ಯನಿರ್ವಹಿಸುತ್ತೆ. ತನ್ನ ಅತ್ಯುತ್ತಮ ವಾಯು, ಭೂ ಮತ್ತು ಜಲಮಾರ್ಗದ ಮೂಲಕ ಮರುರಫ್ತುಗಳನ್ನು ಸುಗಮಗೊಳಿಸುವಲ್ಲಿ UAE ನಿರ್ಣಾಯಕ ಪಾತ್ರವನ್ನು ವಹಿಸ್ತಾ ಇದೆ. ಇದರಿಂದಾಗಿ ಭಾರತವು ವಿಶ್ವದ ಇತರ ಭಾಗಗಳಿಗೆ ಸರಕುಗಳನ್ನು ರವಾನಿಸಲು UAE ಬಂದರುಗಳು ಸಹಕರಿಸ್ತಾ ಇದ್ದಾವೆ. ಭಾರತ UAE ಪಾಲುದಾರಿಕೆ ಕೇವಲ ವ್ಯಾಪಾರಕ್ಕೆ ಸೀಮಿತವಾಗಿಲ್ಲ. ಎರಡು ದೇಶಗಳು ಶಿಕ್ಷಣ, ಸಂಸ್ಕೃತಿ ಮತ್ತು ಮೂಲಸೌಕರ್ಯ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮ ವಿನಿಮಯವನ್ನು ವೃದ್ಧಿಸಿಕೊಂಡಿವೆ. ದುಬೈನಲ್ಲಿ ಭಾರತ ಮಾರ್ಟ್ ನಿರ್ಮಾಣವು ಕೂಡ ಭಾರತೀಯ ಉತ್ಪನ್ನಗಳನ್ನು ಜಾಗತಿಕ ಮಾರುಕಟ್ಟೆಗೆ ತೆರೆದಿಟ್ಟಿದೆ. ದೆಹಲಿಯ ಭಾರತೀಯ ತಂತ್ರಜ್ಞಾನ ಸಂಸ್ಥೆ ಅಬುಧಾಬಿಯಲ್ಲಿ ಕ್ಯಾಂಪಸನ್ನು ತೆರೆದಿದೆ. ಹಲವಾರು ಭಾರತೀಯ ವಿಶ್ವವಿದ್ಯಾಲಯಗಳು UAEಯಲ್ಲಿ ಕ್ಯಾಂಪಸ್ಗಳನ್ನು ಸ್ಥಾಪಿಸ್ತಾ ಇದ್ದು, ಎರಡು ದೇಶಗಳ ನಡುವೆ ಶೈಕ್ಷಣಿಕ ವಿನಿಮಯ ಕೂಡ ಬಿರುಸಾಗ್ತಾ ಇದೆ. ಭಾರತದ ಪ್ರಮುಖ ಸಂಸ್ಥೆಗಳಾದಂತಹ Indian Institute of Management Ahmedabad ಮತ್ತು Indian Institute of Foreign Trade UAEಯಲ್ಲಿ ತಮ್ಮ ಮೊದಲ ವಿದೇಶಿ ಕ್ಯಾಂಪಸ್ಗಳನ್ನು ಹೊಂದಲಿದ್ದು, ಮುಂಬರುವ ವರ್ಷಗಳಲ್ಲಿ ಭಾರತೀಯರು ಮತ್ತು ಎಮಿರೇಟ್ಸ್ಗಳಿಗೆ ಒಟ್ಟಿಗೆ ತರಬೇತಿಯನ್ನು ನೀಡ್ತವೆ. ದುಬೈನಲ್ಲಿ ಕೇಂದ್ರೀಯ ಮಾಧ್ಯಮಿಕ ಶಿಕ್ಷಣ ಮಂಡಳಿ ಅಂದರೆ CBSEಯ ಪ್ರಾದೇಶಿಕ ಕಚೇರಿಯ ಸ್ಥಾಪನೆ ಮತ್ತು ಅಬುಧಾಬಿಯಲ್ಲಿ ಹಿಂದೂ ದೇವಾಲಯದ ಉದ್ಘಾಟನೆಯು ಕೂಡ ಸಾಂಸ್ಕೃತಿಕ ವಿನಿಮಯದ ಸಂಕೇತವಾಗಿದೆ. ಭಾರತ ಮತ್ತು UAE ನಡುವಿನ ಸ್ನೇಹ ಸಂಬಂಧ ಐತಿಹಾಸಿಕವಾದದ್ದು. ಇದು ದಿನದಿನ ದಿನಕ್ಕೆ ಬಲಗೊಳ್ತಲೇ ಇದೆ ಎಂಬುದು ಲುಲು ಗ್ರೂಪ್ ಇಂಟರ್ನ್ಯಾಷನಲ್ನ ಅಧ್ಯಕ್ಷರಾದಂತಹ MA Yusuf Ali ಅವರ ಅಭಿಪ್ರಾಯ. UAE ಅಧ್ಯಕ್ಷ Sheikh Mohammed bin Zayed Al Nahyan ಅವರ ಭಾರತ ಭೇಟಿ ಮತ್ತು ಪ್ರಧಾನಿ Narendra Modi ಅವರ UAE ಪ್ರವಾಸಗಳು ಈ ಸಂಬಂಧವನ್ನು ಮತ್ತಷ್ಟು ಅಭಿವೃದ್ಧಿಪಡಿಸ್ತವೆ ಎಂಬುದು ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯ. UAE ಸ್ಥಾಪಕ ಪಿತಾಮಹರಾದಂತಹ Sheikh Zayed bin Sultan Al Nahyan ಅವರು 1992ರಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ರಾಜ್ಘಾಟ್ನಲ್ಲಿ ಗೋಲ್ಡನ್ ಶವರ್ ಮರವನ್ನು ನೆಟ್ಟರು. ಆ ಮೂಲಕ ಮಹಾತ್ಮ ಗಾಂಧೀಜಿಯವರನ್ನು ಸ್ಮರಿಸಿದರು. ಪರಿಸರ ಸುಸ್ಥಿರತೆ ವಿಚಾರದಲ್ಲಿ ಉಭಯ ದೇಶಗಳು ಒಟ್ಟಿಗೆ ಹೆಜ್ಜೆ ಇಡಲು ಪ್ರಯತ್ನಿಸ್ತಾ ಇವೆ. ಈ ಸಂಪ್ರದಾಯವನ್ನು ಮುಂದುವರಿಸ್ತಾ ಶೇಖ್ ಜಾಯದ್ ಅವರ ಪುತ್ರ, ಈಗ UAE ಅಧ್ಯಕ್ಷರಾಗಿರುವಂತಹ Sheikh Mohammed bin Zayed Al Nahyan ಅವರು 2016ರಲ್ಲಿ ಇದೇ ರಾಜ್ಘಾಟ್ನಲ್ಲಿ ಮತ್ತೊಂದು ಸಸಿಯನ್ನು ನೆಟ್ಟರು. ಕಳೆದ ಸೆಪ್ಟೆಂಬರ್ನಲ್ಲಿ Crown Prince Sheikh Khalid bin Mohammed bin Zayed Al Nahyan ಅವರು ರಾಜ್ಘಾಟ್ಗೆ ಭೇಟಿ ನೀಡಿ ಮತ್ತೊಂದು ಗೋಲ್ಡನ್ ಶವರ್ ಮರವನ್ನು ಹಾಕಿ ಪರಿಸರ ಕಾಳಜಿಯನ್ನು ಪುನರುಚ್ಚಾರಣೆ ಮಾಡಿದ್ರು. ಇದು ಕೇವಲ ಗಿಡ ನೆಡುವ ಕೆಲಸವಾಗಿ ಅಷ್ಟೇ ಉಳಿದಿಲ್ಲ. ಭಾರತದಿಂದ ವಲಸೆ ಹೋದಂತಹ ಉದ್ಯಮಿಗಳು ಕೂಡ ಪರಿಸರ ಸ್ನೇಹಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ದಾರೆ. ದುಬೈ ಕ್ಯಾನ್ನ ಸುಸ್ಥಿರ ಉಪಕ್ರಮವಾದಂತಹ ದುಬೈ ರೀಫ್ ಬಗ್ಗೆ ಹೇಳಬೇಕು. ಕಡಲ ಕಿನಾರಿಯಲ್ಲಿ ಪರಿಸರ ಜೀವ ವೈವಿಧ್ಯವನ್ನು ಪುನರುದ್ಧಿಸುವಂತಹ ಯೋಜನೆಯೇ ಈ ರೀಫ್ ಯೋಜನೆಯಾಗಿದೆ. ವಿಶ್ವದ ಅತಿದೊಡ್ಡ ರೀಫ್ ಯೋಜನೆಯ ಭಾಗವಾಗಿ ಭಾರತೀಯ ಮೂಲದ ತಂತ್ರಜ್ಞರು ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಮರುಭೂಮಿ ಕೃಷಿ, ನೀರಿನ ಸಂರಕ್ಷಣೆ ವಿಚಾರದಲ್ಲಿ ಸುಸ್ಥಿರ ಪರಿಹಾರ ಮಾರ್ಗಗಳನ್ನು ಶೋಧಿಸ್ತಾ ಇರುವಂತಹ ಡೇಕ್ ರೆಚ್ ಸ್ಯಾಂಡ್ ಕಂಪನಿಯನ್ನು ಮುನ್ನಡೆಸ್ತಾ ಇರುವವರು ಭಾರತೀಯ ಮೂಲದ ತಂತ್ರಜ್ಞ ಚಂದ್ರ ಡೇಕ್. ಚಂದ್ರ ಅವರ ಕಂಪನಿಗೆ UAEನಲ್ಲಿ ಮಹತ್ವದ ಗೌರವವಿದೆ. ಈ ಕಂಪನಿ 600ಕ್ಕೂ ಹೆಚ್ಚು ಪೇಟೆಂಟ್ಗಳನ್ನು ಹೊಂದಿದೆ. ನಿರ್ಜೀವಗೊಂಡ ಮರಳಿಗೆ ನಿರ್ದಿಷ್ಟ ಖನಿಜಗಳನ್ನು ಸೇರಿಸುವ ಮತ್ತು ಮರಳನ್ನು ಜೀವಂತಿಕೆಯ ಸತ್ವವಾಗಿಸುವಂತಹ ಕಾರ್ಯಕ್ರಮ ರೂಪಿಸುವ ಚಂದ್ರ ಅವರು UAEಯಲ್ಲಿ ಬೃಹತ್ ಅರಣ್ಯೀಕರಣ ಉಪಕ್ರಮಕ್ಕಾಗಿ ಹಣವನ್ನು ಸಂಗ್ರಹಿಸ್ತಾ ಇದ್ದಾರೆ. ಮಳೆನೀರು ಕೊಯ್ಲು ಮತ್ತು ಒಳಚರಂಡಿ ಜಾಲವನ್ನು ನವೀಕರಿಸಲು ಸ್ಪಾಂಜ್ ಸಿಟಿ ಉಪಕ್ರಮವನ್ನು ನಾವು ಅನ್ವೇಷಣೆ ಮಾಡ್ತಾ ಇದ್ದೀವಿ ಎನ್ನುವ ಚಂದ್ರ ಅವರು, ನಮ್ಮ ತಂತ್ರಜ್ಞಾನಗಳು UAEಯಂತಹ ಶುಷ್ಕ ಪ್ರದೇಶಗಳಲ್ಲಿ ಅತ್ಯುತ್ತಮ ಮಾರ್ಗೋಪಾಯಗಳು ಎಂಬ ಅಭಿಪ್ರಾಯವನ್ನು ಕೂಡ ತಾಳ್ತಾರೆ. ಬೆಂಗಳೂರಿನಲ್ಲಿ ಹುಟ್ಟಿಕೊಂಡಂತಹ ಸ್ಟಾರ್ಟಪ್ ಕಂಪನಿ ಆಗಿರುವಂತಹ ಪೈಸೆ ಮುಖ್ಯ ಕಚೇರಿ ಸ್ಥಳಾಂತರಗೊಂಡಿದ್ದು ದುಬೈಗೆ. ಭಾರತೀಯ ಮೂಲದ ಉದ್ಯಮಿ ಕೌಸ್ತಬ್ ಪದಕನ್ನಯ ಇದರ ಸಂಸ್ಥಾಪಕ. ಪರಿಸರ ಸ್ನೇಹಿ ಪರಿಹಾರಗಳನ್ನು ಅಳವಡಿಸಿಕೊಂಡಿರುವುದು ಈ ಕಂಪನಿಯ ಮುಖ್ಯ ಧ್ಯೇಯ. ಈ ಉಪಕ್ರಮಗಳನ್ನು ಕಾರ್ಯಗತಗೊಳಿಸುವಂತಹ ವೇಗದಲ್ಲಿ ಭಾರತ ಸೇರಿದಂತೆ ಇತರ ಹಲವು ದೇಶಗಳಿಗಿಂತ ಯುಎಇ ಬಹಳ ಮುಂದಿದೆ ಎಂಬುದು ಕೌಸ್ತಭ ಅವರ ಅಭಿಪ್ರಾಯ. 2015ರಲ್ಲಿ ಪ್ರಧಾನಿ Narendra Modi ಅವರು ಯುಎಇಗೆ ಭೇಟಿ ನೀಡಿದ ಬಳಿಕ ಉಭಯ ದೇಶಗಳ ವ್ಯಾಪಾರ ವಹಿವಾಟು ಮತ್ತಷ್ಟು ವೃದ್ಧಿಸಿತು ಎನ್ನುತ್ತಾರೆ ಯುಎಇಯಲ್ಲಿರುವಂತಹ ಭಾರತದ ರಾಯಭಾರಿ ಸಂಜಯ್ ಸುಧೀರ್. The weak ನಿಯತಕಾಲಿಕೆಗೆ ಕೆಲವು ದಿನಗಳ ಹಿಂದೆ ಅವರು ಬರೆದಿರುವಂತಹ ಲೇಖನದಲ್ಲಿ ಭಾರತ ಮತ್ತು ಯುಎಇ ನಡುವಿನ ಬಾಂಧವ್ಯದ ಆಳ ಅಗಲವನ್ನು ತೆರೆದಿಟ್ಟಿದ್ದಾರೆ. 34 ವರ್ಷಗಳ ಬಳಿಕ ಭಾರತೀಯ ಪ್ರಧಾನಿಯ ಭೇಟಿಯಾಗಿತ್ತು. ಬಳಿಕ ಮೋದಿಯವರು 6 ಬಾರಿ ಯುಎಇಗೆ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಈ ಭೇಟಿಗಳಿಗೆ ಯುಎಇ ನಾಯಕರು ಉತ್ತಮವಾಗಿ ಸ್ಪಂದಿಸಿದ್ದಾರೆ. ಅಧ್ಯಕ್ಷ ಮೊಹಮ್ಮದ್ ಬಿನ್ ಜಾಯದ್ ಅವರು 2017ರಲ್ಲಿ ಭಾರತಕ್ಕೆ ಆಗಮಿಸಿದರು. ಈ ಸಮಯದಲ್ಲಿ ಉಭಯ ದೇಶಗಳ ಪಾಲುದಾರಿಕೆಯನ್ನು ಉನ್ನತೀಕರಿಸಲಾಯಿತು. 2022ರಲ್ಲಿ ಮತ್ತೊಂದು ಬೆಳವಣಿಗೆ ಆಯಿತು. ಎರಡು ದೇಶಗಳ ನಾಯಕರು ಇಂಧನ, ರಕ್ಷಣೆ, ಆರೋಗ್ಯ ಮತ್ತು ನವತಂತ್ರಜ್ಞಾನ ಕ್ಷೇತ್ರದಲ್ಲಿ ಭವಿಷ್ಯವನ್ನು ನಿರ್ಧರಿಸುವ ಜಾಯಿಂಟ್ ವಿಷನ್ ಸ್ಟೇಟ್ಮೆಂಟನ್ನು ಬಿಡುಗಡೆ ಮಾಡಿದರು. ಕಳೆದ 18 ತಿಂಗಳುಗಳಲ್ಲಿ ಎರಡು ದೇಶಗಳ ನಡುವೆ 6 ಉನ್ನತ ಮಟ್ಟದ ಭೇಟಿಗಳು ವಿನಿಮಯ ಆಗಿವೆ ಎನ್ನುತ್ತಾರೆ ಇದೇ ಸುಧೀರ್ ಅವರು. ಅಬುಧಾಬಿಯ Crown Prince Sheikh Khalid bin Mohammed ಅವರು 2024ರ ಸೆಪ್ಟೆಂಬರ್ನಲ್ಲಿ ಭಾರತಕ್ಕೆ ಭೇಟಿಯನ್ನು ನೀಡಿದರು. ಕಾರ್ಯತಂತ್ರದ ಪಾಲುದಾರಿಕೆಯಲ್ಲಿ ಹೊಸ ಅಧ್ಯಯನವನ್ನು ತೆರೆದರು. ನಾವು ಡಿಜಿಟಲ್ ಮಾರ್ಗಗಳ ಮೂಲಕ ವ್ಯಾಪಾರ ವೃದ್ಧಿ ಸಾಧಿಸ್ತಾ ಇದ್ದೇವೆ. Master application for international trade and regulatory interface ಏನಿದೆ ಅದರ ಮೂಲಕ ಎರಡು ದೇಶಗಳು ತಮ್ಮ ನಡುವೆ ವರ್ಚುವಲ್ ಟ್ರೇಡ್ ಕಾರಿಡಾರನ್ನು ಪ್ರಾರಂಭಿಸಿವೆ. ದುಬೈನ ಜೆಬೆಲ್ ಅಲಿ ಬಂದರ್ನಲ್ಲಿ ಸ್ಥಾಪಿಸಲಾಗಿರುವಂತಹ ಭಾರತ್ ಮಾರ್ಟ್ ಎರಡು ದೇಶಗಳ ಪೂರಕ ಅಂಶಗಳನ್ನು ಬಳಸಿಕೊಳ್ಳುತ್ತಿರುವುದರಿಂದಾಗಿ ನಮ್ಮ ವ್ಯಾಪಾರ ಮತ್ತಷ್ಟು ವೃದ್ಧಿಸ್ತಾ ಇದೆ. CEP ಏನಿದೆ ಅದು ಇಬ್ಬರ ನಡುವೆ ಈಗಾಗಲೇ $85 ಬಿಲಿಯನ್ ವ್ಯಾಪಾರ ವಹಿವಾಟನ್ನು ಕುದುರಿಸ್ತಾ ಇದೆ. ಭಾರತ ಮೂರನೇ ಅತಿದೊಡ್ಡ ವ್ಯಾಪಾರ ಪಾಲುದಾರ ದೇಶ ಈ UAE ಆಗಿದ್ದು, ಅಂತೆಯೇ UAEಯ ಎರಡನೇ ಅತಿದೊಡ್ಡ ಪಾಲುದಾರ ರಾಷ್ಟ್ರ ಭಾರತ ಎಂಬುದನ್ನು ನಾವು ಮರೆಯೋಕ್ಕಾಗಲ್ಲ. ಕ್ರೌನ್ ಪ್ರಿನ್ಸ್ ಶೇಖ್ ಖಲೀದ್ ಅವರ ಭಾರತ ಭೇಟಿಯಿಂದಾಗಿ ಪರಮಾಣು ಶಕ್ತಿ ಮತ್ತು ನಿರ್ಣಾಯಕ ಖನಿಜಗಳ ಶಾಂತಿಯುತ ಬಳಕೆಯ ಪ್ರಯಾಣವೂ ಕೂಡ ಆರಂಭವಾಗಿದೆ. ಭಾರತ UAE ಸಂಬಂಧಗಳು ನಿಜವಾಗಿಯೂ ಹೊಸ ಮೈಲುಗಲ್ಲುಗಳ ಯುಗದಲ್ಲಿದೆ ಎಂಬುದು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರ ಹೇಳಿಕೆ. UAEಯಲ್ಲಿರುವಂತಹ ಭಾರತೀಯರ ಸಂಖ್ಯೆ 2015ರಲ್ಲಿ 2.2 ಮಿಲಿಯನ್ ಇದ್ದದ್ದು 2023ರಲ್ಲಿ 3.89 ಮಿಲಿಯನನ್ನು ತಲುಪಿದೆ. ಪ್ರವಾಸಿ ವೀಸಾದ ಮೇಲೆ UAEಗೆ ಭೇಟಿ ನೀಡುವಂತಹ ಭಾರತೀಯರ ಸಂಖ್ಯೆ 2023ರಲ್ಲಿ 4.5 ಮಿಲಿಯನ್ಗೆ ಏರಿಕೆಯಾಗಿದೆ. ಅದೇ ರೀತಿ ವೀಸಾ ಆಗಮನ ಸೌಲಭ್ಯವನ್ನು ಪರಿಚಯಿಸಿದ ಬಳಿಕ ಭಾರತಕ್ಕೆ ಭೇಟಿ ನೀಡುವಂತಹ ಎಮಿರೇಟ್ಸ್ಗಳ ಸಂಖ್ಯೆಯು ಕೂಡ ದ್ವಿಗುಣವಾಗಿದೆ. ಇದಿಷ್ಟು ಮುಸ್ಲಿಂ ರಾಷ್ಟ್ರವೊಂದರ ಜೊತೆಯಲ್ಲಿ ಭಾರತ ಮತ್ತು ಮೋದಿ ನೇತೃತ್ವದ ಆಡಳಿತ ಸಾಧಿಸಿರುವಂತಹ ಸಂಪರ್ಕದ ಒಂದು ಸಂಕ್ಷಿಪ್ತ ಕಿರುಪರಿಚಯ. ಇಲ್ಲಿ ವಿವರಿಸಿರುವುದು ಕೇವಲ UAE ಮತ್ತು ಭಾರತದ ನಡುವಿನ ಸಂಬಂಧದ ಬಗ್ಗೆ ಅಷ್ಟೇ.
ಉಳಿದ ಗಲ್ಫ್ ರಾಷ್ಟ್ರಗಳಾದಂತಹ Saudi Arabia, Qatar, Kuwait, Iraq, Oman ಈ ದೇಶಗಳ ನಡುವಿನ ಭಾರತದ ಸಂಬಂಧಗಳನ್ನು ನಾವು ಅವಲೋಕಿಸಿದರೆ ಇದಕ್ಕಿಂತ ಭಿನ್ನವಾಗಿ ಏನೂ ಇಲ್ಲ. ಇಸ್ರೇಲ್ನ ಕಿರಿಕಿರಿಯನ್ನು ಎದುರಿಸ್ತಿರುವಂತಹ ಮತ್ತೊಂದು ಮುಸ್ಲಿಂ ರಾಷ್ಟ್ರ ಇರಾನ್ನೊಂದಿಗೂ ಕೂಡ ಭಾರತದ ಸಂಬಂಧ ದೊಡ್ಡ ಮಟ್ಟದಲ್ಲಿದೆ. ಧಾರ್ಮಿಕ ಅಸಹಿಷ್ಣುತೆ, ಧ್ರುವೀಕರಣ ರಾಜಕೀಯದಾಚೆಗೂ ಕೂಡ ಜಾಗತಿಕ ಸಂಬಂಧಗಳು ಬಿಡಿಸಲಾಗದ ಗಂಟೆ ಸರಿ. ಇಂತಹ ಸೂಕ್ಷ್ಮಗಳು ಗೊತ್ತಿದ್ದು ಕೂಡ ಜನರನ್ನು ಒಡೆದು ಆಳುವ ನಿಟ್ಟಿನಲ್ಲಿ ದ್ವೇಷ ಬಿತ್ತನೆಯ ಮಾತುಗಳನ್ನಾಡುವಂತಹ ಜನಪ್ರತಿನಿಧಿಗಳ ಬೂಟಾಟಿಕೆಗಳ ಬಗ್ಗೆ ಸದಾ ಎಚ್ಚರಿಕೆಯನ್ನು ಹೊಂದಿರಬೇಕಾದದ್ದು ನಮ್ಮ ಕರ್ತವ್ಯ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.